ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ನೂರು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಜೊತೆಗೆ ಹಿಂದೂ ಬಾಂಧವರಿಗೆ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ವತಿಯಿಂದ ಫೆಬ್ರವರಿ ಒಂದರಂದು ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ವತಿಯಿಂದ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ಒಂದನೇ ಹಂತದಲ್ಲಿ ಸಂಜೆ ಮೂರು ಗಂಟೆಗೆ ಹಿಂದೂ ಸಮಾಜೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಅದರ ಪೂರಕವಾಗಿ ಇಂದು ವಿಶೇಷವಾಗಿ ಮಹಿಳೆಯರು ಚಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಬೃಹತ್ ಬೈಕ್ ಜಾಥಾ ನಡೆಸಿ ಹಿಂದೂ ಧರ್ಮದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಇನ್ನು ಫೆಬ್ರವರಿ ಒಂದರಂದು ಸಂಜೆ ಮೂರು ಗಂಟೆಗೆ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯ ಸಿಟಿ ಒಂದನೇ ಹಂತದಲ್ಲಿ ನಡೆಯಲಿರುವ ಹಿಂದೂ ಸಮಾಜೋತ್ಸವ ಸಮಾರಂಭಕ್ಕೆ ತಾಲೂಕಿನ ಜನತೆ ಮತ್ತು ಚಂದಾಪುರ ಪುರಸಭೆ ವ್ಯಾಪ್ತಿಯ ಎಲ್ಲ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಪದಾಧಿಕಾರಿಗಳು ಮನವಿ ಮಾಡಿದರು.
ಹೆಂಗ್ ಬರ್ಬೇಕು? ಕಂಠ ಕಿತ್ತು ಹೋಗ್ಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸಿಯಾವರ ರಾಮಚಂದ್ರ ಕಿ, ಸಮಸ್ತ ಸಾಧು ಸಂತ ಕಿ, ಪವನ ಸುತ ಹನುಮಾನ ಕಿ, ಸೀತಾ ಮಾತಾ ಕಿ, ಗಂಗಾ ಮಾತಾ ಕಿ, ಗೌ ಮಾತಾ ಕಿ, ಭಾರತ್ ಮಾತಾ ಕಿ. ಹೆಂಗ್ ಬರ್ಬೇಕು? ಕಂಠ ಕಿತ್ತು ಹೋಗ್ಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸಿಯಾವರ ರಾಮಚಂದ್ರ ಕಿ, ಸಮಸ್ತ ಸಾಧು ಸಂತ ಕಿ, ಪವನ ಸುತ ಹನುಮಾನ ಕಿ, ಸೀತಾ ಮಾತಾ ಕಿ, ಗಂಗಾ ಮಾತಾ ಕಿ, ಗೌ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸಿಯಾವರ ರಾಮಚಂದ್ರ ಕಿ, ಸಮಸ್ತ ಸಾಧು ಸಂತ ಕಿ, ಪವನ ಸುತ ಹನುಮಾನ ಕಿ, ಸೀತಾ ಮಾತಾ ಕಿ, ಭಾರತ್ ಮಾತಾ ಕಿ, ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸಿಯಾವರ ರಾಮಚಂದ್ರ ಕಿ, ಸಮಸ್ತ ಸಾಧು ಸಂತ ಕಿ, ಪವನ ಸುತ ಹನುಮಾನ ಕಿ.
ಸ್ವಲ್ಪ ಸಿಗಲ್ಲ ಮೇಲೆ ರಾಷ್ಟ್ರೀಯ ಹೆದ್ದಾರಿ ಅಲ್ಲಿ ಕಾರ್ಯ ಕಾಮಗಾರಿ ನಡೀತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ. ಸ್ವಲ್ಪ ಸಿಗಲ್ಲ ಮಾತಾಕೆ ಅಂತನ ಭಾರತ್ ಮಾತಾಕೆ, ಬಲ ಭಾರತ್ ಮಾತಾಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸಮಸ್ತ ಸಾಧು ಸಂತಕ್ಕೆ, ಶ್ರೀರಾಮ ರಾಮಚಂದ್ರಕ್ಕೆ. ಈಗ ನಾವು ಈಗ ನೋಡಿ, ಈಗಿರೋದು ಈಗಿರೋದು ಮಜಾ, ಈಗಿರೋದು ಮಜಾ. ಈಗ ಹೋಗೋದು ಚಂದಾಪುರ ಸರ್ಕಲ್.
ಭಾರತ್ ಮಾತಾ ಕಿ.
ಭಾರತ್ ಮಾತಾಕೆ ಅಂತನ ಭಾರತ್ ಮಾತಾಕೆ, ಬಲ ಭಾರತ್ ಮಾತಾಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸಮಸ್ತ ಸಾಧು ಸಂತಕ್ಕೆ, ಸಿಯಾವರ ರಾಮಚಂದ್ರಕ್ಕೆ. ಈಗ ನಾವು ಈಗ ನೋಡಿ, ಈಗಿರೋದು ಈಗಿರೋದು ಮಜಾ, ಈಗಿರೋದು ಮಜಾ. ಈಗ ಹೋಗೋದು ಚಂದಾಪುರ ಸರ್ಕಲ್. ಏನಬೇಕು ಚಂದಾಪುರ ಸರ್ಕಲ್? ಭಾರತ್ ಮಾತಾಕೆ ಅಂತನ ಭಾರತ್ ಮಾತಾಕೆ, बोलो भारत माता की, सनातन हिंदू धर्म के, समस्त साधु संत के, सियावर रामचंद्र के. ಈಗ ನಾವು ಈಗ ನೋಡಿ, ಈಗಿರೋದು ಈಗಿರೋದು ಮಜಾ, ಈಗಿರೋದು ಮಜಾ. ಈಗ ಹೋಗೋದು ಚಂದಾಪುರ ಸರ್ಕಲ್. ಏನು ಬೇಕು ಚಂದಾಪುರ ಸರ್ಕಲ್? ಭಾರತ್ ಮಾತಾ ಕಿ ಅಂದನ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸಮಸ್ತ ಸಾಧು ಸಂತಕ್ಕೆ, ಸಿಯಾವರ ರಾಮಚಂದ್ರಕ್ಕೆ. ಈಗ ನಾವು ಈಗ ಬೋಲೋ ಭಾರತ್ ಮಾತಾ ಕಿ. ರೈಟ್ ಸೈಡ್ ಗಾಡಿಗಳು ನೋಡ್ಕೊಳ್ಳಿ, ನಿಧಾನಕ್ಕೆ ಹೋಗೋಣ. ನೋಡಮ್ಮ, ಊರು ಕಾಡಲ್ಲ ಅಟ್ಲೇ ಫೋಟೋ ಪಾರ್ಟಿಗಳು ಫೋಟೋ ಪಾರ್ಟಿಗಳು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೂಗೋಣ ಘೋಷಣೆ. ಕುಸ್ತಮ ಓಟ ಕುಸ್ತಮ ಡಾರನ್ ಕೊಟ್ಟಣ ಜೋರ್ಗ. ಹಾ, ಇವ್ರು ಕುಸ್ತಮ ಘೋಷಣೆ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ಸಮಸ್ತ ಸಾಧು ಸಂತ ಕೆ, ಸಿಯಾವರ ರಾಮಚಂದ್ರ ಕೆ, ಅಯೋಧ್ಯಾಪತಿ ರಾಮಚಂದ್ರ ಕೆ, ಸೀತಾ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಜೈ ಮಾತಾ, अपनी माता, उनकी माता, सबकी. ಭಾರತ್ ಮಾತಾ తోడు ఎదు నుంచి ఉబ్బు రావాలా, అది ఘోషణ, అది ఉప్పి ఉబ్బి రావాలా. బల భారత్ మాతా की, బల భారత్, సీతా మాతా की, సీతా.
ಮಾತಾ ಕಿ ಹರ ನಮ ಪಾರ್ವತಿ ಪತೆ. ಪತೆ ಹರ ನಮ ಪಾರ್ವತಿ ಪತೆ ಹರ ಹರ ಮಹಾದೇವರಲ್ಲ. ಹರ ನಮ ಪಾರ್ವತಿ ಪತೆ, ಹರ ನಮ ಪಾರ್ವತಿ ಪತೆ, ಹರ ನಮ ಪಾರ್ವತಿ ಪತೆ. ಭಾರತ್ ಮಾತಾ ಕಿ. ಮಾತರಂ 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 ಮಾತರಂ. ಭಾರತ್ ಮಾತಾ ಕಿ, ಗಂಗಾ ಮಾತಾ ಕಿ. ಗಂಗಾ ಮಾತಾ ಕಿ ಅಂತ ಇಂಥ ಸಿನಿಮಾ ಇದೆ ನೋಡಿಗೋಣ. ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ನಮ್ಮ ಮಾತೆಯರ ಮುಖಾಂತರ ಬೀದಿ ಬೀದಿಗಳಲ್ಲಿ ಇವ ಇವತ್ತು ಏನು ಒಂದನೇ ತಾರೀಕು ನಮ್ಮ ಹಿಂದೂ ಸಮಾಜೋತ್ಸವ ಸೂರ್ಯಸಿ ನಗರ ಗ್ರೌಂಡಲ್ಲಿ ಇವತ್ತು ನಡೆಯುತ್ತೋ ಅದರ ಒಂದು ಪೂರ್ವಭಾವಿಯಾಗಿ ಇಡೀ ಎಲ್ಲ ಹಳ್ಳಿಗಳಲ್ಲಿ ಬೀದಿ ಬೇ ರಸ್ತೆಗಳಲ್ಲಿ ಇವತ್ತು ಮಾತೆಯರ ಮುಖಾಂತರ ಒಂದು ರ್ಯಾಲಿ ಅನ್ವ ಹಮ್ಮಿಕೊಂಡಿದ್ವಿ. ಆ ರ್ಯಾ ರ್ಯಾಲಿಯಲ್ಲಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮ ಪ್ರತಿಯೊಂದು ಹಳ್ಳಿಯಿಂದನೂ ಮಾತೆಯರು ಬಂದು ಭಾಗವಹಿಸಿ ಇವತ್ತು ಈ ಒಂದು ರ್ಯಾಲಿಯನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಯಾಕೆಂದರೆ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎನ್ನುವ ರೀತಿಯಲ್ಲಿ ಎಲ್ಲ ಜಾತಿ ಜನಾಂಗದವರು ಸೇರಿ ಇವತ್ತು ಈ ರ್ಯಾಲಿಯನ್ನು ಎಲ್ಲ ಜಾತಿ ಧರ್ಮ ಏನು ನಮ್ಮ ಹಿಂದೂ ಧರ್ಮದ ಎಲ್ಲ ಜಾತಿಗಳು ಉಪಜಾತಿಗಳೆಲ್ಲ ಸೇರಿ ಇವತ್ತು ಒಗ್ಗೂಡಿ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ಚಂದಾಪುರ ಅಂದರೆ ಏನೇ ಒಂದು ಕೈಗೊಂಡ್ರೂ ಅದು ಒಂದು ಸಕ್ಸಸ್ ಆಗುವ ಮಟ್ಟದಲ್ಲಿ ಎಲ್ರಿಗೂ ಒಂದು ನಿರೀಕ್ಷೆ ಇದೆ. ಆ ಒಂದು ನಿರೀಕ್ಷೆಯನ್ನು ಪ್ರಪ್ರಥಮವಾಗಿ ನಮ್ಮ ಮಾತೆಯವರೇ ಇವತ್ತು ಯಶಸ್ವಿ ಮಾಡಿದ್ದಾರೆ. ಇದರ ಅಂಗವಾಗಿ ಇವತ್ತು ಚಂದಾಪುರದಲ್ಲಿ ಒಂದನೇ ತಾರೀಕು ಮೂರು ಗಂಟೆಗೆ ಬನಹಳ್ಳಿ, ಕಿತ್ಕಾನಹಳ್ಳಿ, ಇಗ್ಗಲೂರು, ಚಂದಾಪುರ, ಹಳೆ ಚಂದಾಪುರ, ಲಕ್ಷ್ಮೀಸಾಗರ ಮತ್ತು ರಾಮಸಾಗರದಿಂದ ಪ್ರತಿಯೊಂದು ಊರಿಂದ ಆ ಊರು ಗ್ರಾಮ ದೇವತೆಗಳ ಮುಖಾಂತರ ಒಂದು ಶೋಭಾಯಾತ್ರೆಯನ್ನು ಸಹ ಮಾಡ ಮಾಡ್ತಾ ಪ್ರತಿಯೊಂದು ಊರಿಂದ ಎಲ್ಲ ಹಿಂದೂ ಬಾಂಧವರು ಬಂದು ಅವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಇದು ಯಾಕಂದರೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಹುಸ್ಕೂರು ಗೇಟಲ್ಲಿ ಇಡೀ ತಾಲೂಕೆಲ್ಲ ಸೇರಿ ಹಿಂದೂ ಸಮಾವೇಶ ಮಾಡಿದ್ವಿ. ಅದು ಬಿಟ್ಟರೆ ಪ್ರಪ್ರಥಮವಾಗಿ ಇಪ್ಪತ್ತು ವರ್ಷದ ನಂತರ ಇವತ್ತು ಆಯಾ ಪಂಚಾಯಿತಿ ವೈಸು ಮತ್ತು ಪುರಸಭೆ ವೈಸು ಎಲ್ಲ ಇಡೀ ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರ ಕಡೆ ಒಂದನೇ ತಾರೀಕು ಎಂಟನೇ ತಾರೀಕು ಅಷ್ಟೊತ್ತಿಗೆ ಎಲ್ಲ ಗ್ರಾಮಗಳಲ್ಲೂ ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ನೂರು ವರ್ಷ ನಮ್ಮ ಸಂಘದ ಒಂದು ಒಂದು ಪ್ರೇರಣೆ ಏನಿತ್ತು, ಆ ಪ್ರೇರಣೆ ಯಶಸ್ವಿ ಯಶಸ್ವಿ ಮಾಡಲು ಎಲ್ಲ ಹಿಂದೂ ಬಾಂಧವರು ಒಂದಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರೂ ದಯವಿಟ್ಟು ಅವತ್ತು ನಮ್ಮ ಇಡೀ ಚಂದಾಪುರ ಪುರಸಭೆ ವ್ಯಾಪ್ತಿ ಎಲ್ಲ ಮಾತೆಯರು ಮತ್ತು ಮಹನೀಯರು ಮತ್ತು ಜ ಎಲ್ಲ ಜನತೆ ಬಂದು ಅವತ್ತು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಎಲ್ಲರ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ವಿಶೇಷವಾಗಿ ನಮ್ಮ ಮಹಿಳೆಯರಿಂದ ವಿಶೇಷವಾಗಿ ಬೈಕ್ ಯಾತ್ರೆಯನ್ನು ಸಹ ಎಲ್ಲ ಗ್ರಾಮಗಳಲ್ಲೂ ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ಬೆಳಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆದ ಬೈಕ್ ರ್ಯಾಲಿ ಒಂದು ಗಂಟೆವರೆಗೂ ವಿಶೇಷವಾಗಿ ಎಲ್ಲ ಗ್ರಾಮಗಳಲ್ಲೂ ಎಲ್ಲ ಬೀದಿಗಳಲ್ಲೂ ಮೆರವಣಿಗೆ ಮಾಡ್ಕೊ ಬೈಕ್ ಯಾತ್ರೆ ಮುಗಿಸ್ಕೊಂಡು ಬನ್ನಳ್ಳಿಯಲ್ಲಿ ಎಂಡಾಗ್ತಾ ಇದೆ. ಮತ್ತು ಏನು ನಮ್ಮ ಆನೇಕಲ್ ತಾಲೂಕಿನ ಚಂದಾಪುರ ಭಾಗದ ಸೂರ್ಯನಗರದಲ್ಲಿ ಮೋ ಇದೇ ಒಂದನೇ ತಾರೀಕು ನಡೆಯಿರುವ ಫೆಬ್ರವರಿ ಒಂದರಂದು ನಡೆಯುವ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ ತಪ್ಪದೇ ನಮ್ಮ ಈ ಚಂದಾಪುರ ಮತ್ತು ಸುತ್ತಮುತ್ತಲಿನ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಮ್ಮ ಆರ್ ಎಸ್ ಎಸ್ ಸಂಘದ ನೂರನೇ ವರ್ಷದ ಜ್ಞಾಪಕಾರ್ಥವಾಗಿ ವಿಶೇಷವಾಗಿ ಎಲ್ಲ ಕಡೆ ಇಡೀ ದೇಶಾದ್ಯಂತ ಸುಮಾರು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಭಾಗಗಳಲ್ಲಿ ಆಚರಣೆ ಮಾಡಲಾಗ್ತಾ ಇದೆ. ಆದ್ದರಿಂದ ನಮ್ಮೆಲ್ಲ ಹಿಂದೂ ಬಾಂಧವರು ತಪ್ಪದೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಎಲ್ಲ ಹೆಂಗಸರು, ಮಕ್ಕಳು, ಮರಿ ಎಲ್ಲರೂ ಸಹ ಈ ಒಂದು ತಮ್ಮ ಒಂದು ವಿಶೇಷ ಹಬ್ಬದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಹಿಂದೂ ಬಾಂಧವರಲ್ಲಿ ನನ್ನ ಸವಿನಯ ಪ್ರಾರ್ಥನೆ.
ಜೈ ಹಿಂದೂ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಬಂಧುಗಳೇ, ಇದೇ ತಿ ಮುಂದಿನ ತಿಂಗಳು ಒಂದನೇ ತಾರೀಕು ಸೂರ್ಯನಗರದಲ್ಲಿ ಅದ್ಧೂರಿಯಾಗಿ ಹಿಂದೂ ಸ ಮಹಾಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಹಿಂದೂ ಸಮಾಜ ಹಿಂದೂ ಸಮಾಜ ಸಮಾಜೋತ್ಸವದಿಂದ ಎಲ್ಲ ಹಿಂದೂ ಬಾಂಧವರು, ತಾಯಂದಿರು, ಅಣ್ತಮ್ಮಂದಿರು ಯಾವುದೇ ಭೇದ ಭಾವ ಇಲ್ಲದೆ, ಯಾವುದೇ ಪಕ್ಷಗಳಿಗೆ ತಲೆ ಊಗುಟ್ಟದೆ ಹಿಂದೂ ಧರ್ಮ ಧರ್ಮದ ಪರವಾಗಿ ನಾವೆಲ್ಲ ಹಿಂದೂಗಳಂತ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಿಂದೂಗಳನ್ನು ಒಗ್ಗೂಡಿಸಿ ನಮ್ಮ ಧರ್ಮನ ನಾವು ಕಾಪಾಡ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಭಾಳಷ್ಟು ನೋವು ಪಡಬೇಕಾಗ್ತೈತೆ. ಕಾರಣ, ಇಡೀ ಪ್ರಪಂಚದಲ್ಲಿ ಹಿಂದೂ ದೇಶ ಅನ್ನೋದು ಇರೋದೊಂದೇ ಭಾರತ ದೇಶ ಮಾತ್ರ. ಆ ದೇಶದಲ್ಲಿ ನಾವು ಈಗಾಗಲೇ ಬೇರೆ ಬೇರೆ ದೇಶಗಳವರೆಲ್ಲ ಬಂದು ನಮ್ಮ ದೇಶದಲ್ಲಿ ಸೇರಿಕೊಂಡು ನಮ್ಮ ಧರ್ಮನ ಹದಗೆಡಿಸ್ತಾ ಇದ್ದಾರೆ. ದಯವಿಟ್ಟು ತಮ್ಮಲ್ಲೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ, ನಾವೆಲ್ಲರೂ ಹಿಂದೂಗಳಾಗಿ ನಮ್ಮ ಧರ್ಮನ ನಾವು ಕಾಪಾಡ್ಕೊಳ್ಬೇಕು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿ ಬಂದು ಈ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನಿಂತಿರುವ ಸ್ಥಳ ಒಂದನೇ ತಾರೀಕು ಫೆಬ್ರವರಿ ಒಂದು ಇಡೀ ತಾಲೂಕಿನ ಹಿಂದೂ ಸಮಾಜ ಒಂದು ಹತ್ರ ಸೇರೋ ಜಾಗ ಇದು. ಇವತ್ತು ಇದರ ಪ್ರೇರೇಪಣೆಯಾಗಿ ಒಂದು ಇನ್ನೂರು ಜನ ಹೆಣ್ಮಕ್ಳು ಬೈಕ್ ರ್ಯಾಲಿ ಮಾಡಿ ಇಡೀ ಚಂದಾಪುರ ಮುನ್ಸಿಪಲ್ ಎಲ್ಲ ಊರುಗಳಿಗೂ ಭೇಟಿ ನೀಡಿ ಉತ್ಸಾಹ ತೋರಿಸ್ಲಿ ಎಲ್ಲರೂ ಅಂತೇಳಿ ಪ್ರೇರೇಪಣೆ ಮಾಡಿ ಈಗ ಈಗ ತಾನೇ ಈ ಭಾಗದಿಂದ ಮುಂದಕ್ಕೆ ಹೋಗಿದ್ದಾರೆ. ಅದೇ ರೀತಿ ಎಲ್ಲ ಹೆಣ್ಮಕ್ಳಿಗೆ ಸ್ಫೂರ್ತಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಒಂದನೇ ತಾರೀಕು ಮೂರು ಗಂಟೆಗೆ ಚಂದಾಪುರ ಸರ್ಕಲ್ನಿಂದ ಶೋಭಾಯಾತ್ರೆ ಶುರುವಾಗುತ್ತೆ. ಸಮಾರೋಪಾದಿಯಲ್ಲಿ ಎಲ್ಲರೂ ಬಂದು ಆ ಸಮಾಜೋತ್ಸವದಲ್ಲಿ ಭಾಗವಹಿಸಿ ಸಂಜೆ ನಾಲ್ಕರಿಂದ ಐದೂವರೆ ಕಾರ್ಯಕ್ರಮ ಇರ್ತದೆ. ಆರು ಗಂಟೆಗೆ ಬರೋ ಎಲ್ಲರಿಗೂ ಹಿಂದೂ ಸಮ ಹಿಂದೂ ಭಕ್ತರಿಗೆಲ್ಲನೂ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾವು ಪ್ರಸಾದ ಸ್ವೀಕಾರ ಮಾಡಿ ಮನೆಗಳಿಗೆ ತೆರಳಬೇಕಾಗಿ ಎಲ್ಲ ಹಿಂದೂ ಬಾಂಧವರಲ್ಲಿ ನಮಸ್ಕಾರ ಮಾಡ್ತಾ ಕೇಳ್ಕೊಳ್ತಾ.
ಹಿಂದೂ ಬಾಂಧವರಲ್ಲಿ ಒಂದು ಮನವಿ. ಇದೇ ಒಂದನೇ ತಾರೀಕು ಭಾನುವಾರ ಮೂರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ನಮ್ಮ ಚಂದಾಪುರ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು ಅಂದರೆ, ಆರ್ ಎಸ್ ಎಸ್ನ ನೂರು ವರ್ಷದ ಸಂಭ್ರಮಾಚರಣೆ ವಿಚಾರವಾಗಿ ಇಡೀ ದೇಶದಲ್ಲಿ ಎಲ್ಲ ಆರ್ ಎಸ್ ಎಸ್ನ ಪ್ರಮುಖ ಶಾಖೆಗಳಲ್ಲಿ ಇದನ್ನು ಕೊಟ್ಟಿದ್ದಾರೆ. ಈಗ ಚಂದಾಪುರದಲ್ಲಿ, ಈಗ ಈ ಭಾಗದಲ್ಲಿ ಇವತ್ತು ಒಂದನೇ ತಾರೀಕು ಚಂದಾಪುರದಲ್ಲಿದೆ, ಇದೇ ಒಂದನೇ ತಾರೀಕು ಮೂವತ್ತೊಂದನೇ ತಾರೀಕು ಸರ್ಜಾಪುರದಲ್ಲಿದೆ, ಎಂಟನೇ ತಾರೀಕು ಏಳನೇ ತಾರೀಕು ಆನೇಕಲ್ಲಿದೆ, ಏಳನೇ ಎಂಟಕ್ಕೆ ಮರಸೂರಿಗಿದೆ. ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ, ಜಿಗಣಿ ಹೋಬಳಿ ಸೇರಿ ಒಟ್ಟು ಮೂವತ್ತ್ಮೂರು ಜಾಗದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೂಲ ಉದ್ದೇಶ ಒಂದೇ, ಹಿಂದೂಗಳೆಲ್ಲ ಒಂದಾಗಬೇಕು, ಆರ್ ಎಸ್ ಎಸ್ನ ಶತಮಾನೋತ್ಸವ ವಿಜೃಂಭಣೆಯಿಂದ ನಡಿಬೇಕು ಅನ್ನೋ ಒಂದೇ ಉದ್ದೇಶ ಅಷ್ಟೆ. ಇದರಲ್ಲಿ ಎಲ್ಲ ಜನಾಂಗದವರು ಇರ್ತಾರೆ, ಎಲ್ಲ ಪಾರ್ಟಿಯವರು ಇರ್ತಾರೆ, ಹಿಂದೂಗಳು ಒಗ್ಗಟ್ಟಾಗಿರಲಿ ಅನ್ನೋ ಒಂದೇ ಉದ್ದೇಶ. ಹಾಗಾಗಿ ಇಲ್ಲೇ ನಮ್ಮ ಚಂದಾಪುರ ಸುತ್ತಮುತ್ತಲು ನಮ್ಮ ಈಗ ಚಂದಾಪುರದಲ್ಲಿ ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕು ಮೂರು ಗಂಟೆಯಿಂದ ವಿಶೇಷ ಭಾಷಣಕಾರರಾಗಿ ಜಗದೀಶ್ ಕಾರಂತ ಬರ್ತಾ ಇದ್ದಾರೆ. ಸ್ವಾಮೀಜಿಗಳು ವೇಮನಾನಂದ ಸ್ವಾಮೀಜಿ, ಎರೆಹೊಸಳ್ಳಿ, ದಾವಣಗೆರೆ ಡಿಸ್ಟಿಕ್ಕು ಅವರು ಬರ್ತಾ ಇದ್ದಾರೆ, ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಹಿತವಚನಗಳಿಗೆ. ಇನ್ನು ಇಲ್ಲಿ ಮಿಕ್ಕಿದ್ದು ನಾವೊಂದು ಹತ್ತು ಸಾವಿರ ಜನಸಂಖ್ಯೆ ಈಗ ಒಟ್ಟಾರೆ ನಮ್ಮ ಚಂದಾಪುರ ಪುರಸಭೆಯಲ್ಲಿ ವ್ಯಾಪ್ತಿಗೆ ಬನಹಳ್ಳಿ ಆಗಲಿ ಕಿತ್ಕಾನಹಳ್ಳಿ ಆಗಲಿ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಸೇರಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಎಲ್ಲ ನಮ್ಮ ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಈ ಕಾರ್ಯಕ್ರಮಕ್ಕೆ ತಾವು ಬಂದು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಮನವಿ.
ಇದೇ ಫೆಬ್ರವರಿ ಒಂದನೇ ತಾರೀಕು ಚಂದಾಪುರದ ನಗರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹಿಂದೂ ಸಮಾವೇಶ, ರಾಷ್ಟ್ರೀಯ ಸ್ವಯಂ ಸೇವಕ ನೂರು ವರ್ಷಗಳ ಪೂರೈಸಿದ ಅಂಗವಾಗಿ ನಮ್ಮ ಹಿಂದೂ ಬಾಂಧವರೆಲ್ಲರೂ ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಸರ್ವ ಹಿಂದೂಗಳು ಒಂದೇ ವೇದಿಕೆಯಲ್ಲಿ ತಂದು ನಿಲ್ಲಿಸಿ ಒಂದು ದೇಶದಲ್ಲಿ ಒಂದು ರಾಯ ಅದಕ್ಕೆ ಒಂದು ಮೆಸೇಜನ್ನು ಕೊಡಬೇಕು, ನಾವೆಲ್ಲ ಹಿಂದೂಗಳು ಒಂದೇ ಅನ್ನೋ ಒಂದು ಭಾವನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಹಿಂದೂ ಬಾಂಧವರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂಥ ಹಿಂದೂ ಬಾಂಧವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಈ ಕಾರ್ಯಕ್ರಮ ರೂಪುರೇಷೆಗಳಲ್ಲಿ ಬಾ ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಶೋಭಾಯಾತ್ರೆ ಚಂದಾಪುರದ ಕೋದಂಡರಾಮ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭವಾಗಿ ಸೂರ್ಯನಗರದ ಈ ವೇದಿಕೆಯವರೆಗೂ ಸಹ ಇರ್ತದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಕಾರ್ಯಕ್ರಮ ಒಂದೂವರೆ ಗಂಟೆ ಮಾತ್ರ ಇರ್ತದೆ. ಖ್ಯಾತ ಭಾಷಣಕಾರರು, ದಿಕ್ಸೂಚಿ ಭಾಷಣಕಾರರಂತ ಬಿ ವಿ ಕಾರಂತ್ ಅವರು ಈ ಕಾರ್ಯಕ್ರಮದ ದಿಕ್ ಜಗದೀಶ್ ಕಾರಂತ್ ಅವರು ಬರಲಿದ್ದಾರೆ. ದಯವಿಟ್ಟು ಹಿಂದೂ ಮಹನೀಯರೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಈ ಕಾರ್ಯಕ್ರಮದ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್.
ನಮಸ್ಕಾರ. ನಾವು ಏನು ಒಂದನೇ ತಾರೀಕು ಭಾನುವಾರ ನಮ್ಮ ಚಂದಾಪುರದಲ್ಲಿ ಆಯೋಜಿಸಿರುವ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಇದಕ್ಕೆ ನಮ್ಮ ಸುತ್ತಮುತ್ತಲಿನ ಎಲ್ಲ ನಾಗರಿಕರು, ನಮ್ಮ ಕಾರ್ಯಕರ್ತರು, ಹಿಂದೂ ಹಿಂದೂ ಧರ್ಮದ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಬಹಳ ಸಂತೋಷ. ಅದರ ಪ್ರಯುಕ್ತ ಈ ದಿನ ನಮಗೆ ನಾವು ನಮ್ಮ ಹಿಂದೂ ಸಮಾಜದ ಹೆಣ್ಣು ಮಕ್ಕಳು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು. ನೂರಾರು ಸಂಖ್ಯೆಯಲ್ಲಿ ತಮ್ಮ ಸ್ವಂತ ಗಾಡಿಗಳಲ್ಲಿ ವಾಹನಗಳನ್ನು ತೆಗೆದುಕೊಂಡು ಬಂದು ಇಡೀ ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೂ ಆ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿಯಾಗಿ ನಡೀತಾ ಇದೆ. ಏನು ಒಂದನೇ ತಾರೀಕು ನಡೀತಾ ಇದೆಯೋ ಚಂದಾಪುರದಲ್ಲಿ ಹಿಂದೂ ಸಮಾಜೋತ್ಸವ ಬಹಳ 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 ವಿಜೃಂಭಣೆಯಿಂದ ಆಯೋಜನೆ ಮಾಡಲಾಗಿದೆ. ಸುಮಾರು ಮೂವತ್ತು ಮೂವತ್ತೈದು ಪಲ್ಲಕ್ಕಿಗಳು ಹಾಗೂ ಇತರ ಕಲಾ ಕಲಾ ತಂಡಗಳು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸುಮಾರು ನಾವು ನಿರೀಕ್ಷೆ ನಮ್ಮದು ಜನಸಂಖ್ಯೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ನಾವು ನಿರೀಕ್ಷೆಯಲ್ಲಿದ್ದೀವಿ. ಬಹಳ ಸ್ಪಂದನೆ ಬಹಳ ಚೆನ್ನಾಗಿ. ನಾವು ಒಂದು ಏಳೆಂಟು ದಿನಗಳಿಂದ ನಾವು ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ಹಿಂದೂ ಸಮಾಜದವ್ರನ್ನ, ಎಲ್ಲ ಪಕ್ಷ ಭೇದ ಮತ್ತು ಮರೆತು, ಜಾತಿ ಭೇದ ಮರೆತು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಬಹಳ ಸಂತೋಷ. ತಾವು ಎಲ್ಲರೂ ಬಂದು ಈ ಒಂದು ಒಂದನೇ ತಾರೀಕು ನಡೆಯುವ ಚಂದಾಪುರದ ಸೂರ್ಯನಗರದ ಆಟದ ಮೈದಾನದಲ್ಲಿ ಆಯೋಜಿಸಿರುವ ಈ ಒಂದು ಹಿಂದೂ ಸಮಾಜೋತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಹಿಂದೂಗಳ ತಾಕತ್ತು, ನಮ್ಮ ಹಿಂದೂಗಳ ಏನಿದೆಯೋ ಗತ್ತೇನಿದೆಯೋ ಅದನ್ನು ತೋರಿಸ್ಕೊಡ್ಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಏನು ಈ ಇದೇ ತಿಂಗಳು ಫೆಬ್ರವರಿ ಸಾರಿ ಫೆಬ್ರವರಿ ಒಂದನೇ ತಾರೀಕು ಆಯೋಜನೆ ಮಾಡಿರುವಂಥ ಚಂದಾಪುರ ನಗರ ದಿಂದ ಆಯೋಜನೆ ಮಾಡಿರುವಂತಹ ಮಹಾ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅಂಗವಾಗಿ ಈ ಒಂದು ದಿನ ಮಹಿಳೆಯರಿಗೆ ಮಹಿಳೆಯರಿಗೆ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ದಿನ ಬೈಕ್ ರ್ಯಾಲಿಯಲ್ಲಿ ಆಯೋಜನೆ ಭಾಗವಹಿಸಿ ತಮ್ಮ ಉತ್ತಮವಾದ ಒಂದು ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗೆ ಸಮಸ್ತ ಹಿಂದೂ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇದೇ ಒಂದನೇ ತಾರೀಕು ಫೆಬ್ರವರಿ ಭಾನುವಾರದಂದು ಎರಡು ಗಂಟೆಗೆ ಚಂದಾಪುರ ನಗರದಲ್ಲಿ ಆ, ಇದು ಶೋಭಾಯಾತ್ರೆ ಯಾಗ ಆರಂಭವಾಗಲಿದೆ. ಆ ಶೋಭಾಯಾತ್ರೆ ಚಂದಾಪುರ ಮುಖೇನ ಮುಖ್ಯ ರಸ್ತೆಯಲ್ಲಿ ಬಂದು ಸ- ಸೂರ್ಯನಗರ ಮ ಆಟದ ಮೈದಾನದಲ್ಲಿ ಆ, ಆ, ಎಲ್ಲ ಸ- ಸಕಾರಗೊಳ್ತಾರೆ. ಹಾಗೂ ಆ, ಮುಖ್ಯ ಭಾಷಣಕಾರರಾಗಿ ಆ, ಕಾನಜ್ಜಿ ಅವರು ಬರಲಿದ್ದಾರೆ. ಈ ಒಂದು ಆ, ಎಲ್ಲ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿ ಆ, ವಿನಂತಿ.
ಈ ದಿನ ಆರ್ ಎಸ್ ಎಸ್ ಸಂಘಟನೆ ಹುಟ್ಟಿ ಒಂದು ನೂರು ವರ್ಷ ಆಗಿರೋದ್ರಿಂದ ಅದಕ್ಕೋಸ್ಕರ ಇವಾಗ ಹಿಂದೂಗಳೆಲ್ಲ ಒಟ್ಟಾಗಿ ಒಂದು ಒಟ್ಟಾಗಿ ಸೇರಬೇಕೆಂದು ಒಂದು ಸಂಘಟನೆ ಮಾಡ್ತಾಯಿದ್ದೀವಿ. ಈ ಹಿಂದೂ ಧರ್ಮದಲ್ಲಿ ಏನಾಗಿದೆ ಅಂದರೆ ಜಾತಿ ಭೇದ ಅಂದ್ಬಿಟ್ಟು ಎಲ್ಲ ಜಾತಿಗಳಿಗೋಸ್ಕರ ಒಡೆದೋಗಿರೋದ್ರಿಂದ ಹಿಂದುತ್ವ ಅಂದರೆ ಎಲ್ಲ ಒಂದೇ, ಯಾವುದೇ ಜಾತಿ ಆಗಲಿ ಇದಾಗಲಿ ಬರೋಲ್ಲ ಇಲ್ಲಿ. ಆದ್ದರಿಂದ ಹಿಂದೂಗಳೆಲ್ಲ ಒಂದಾಗಬೇಕು ಅಂದ್ಬಿಟ್ಟು ಎಲ್ಲರೂ ಒಟ್ಟಾಗಿ ಇರಬೇಕು ಅಂದ್ಬಿಟ್ಟು ಒಂದು ಸಮಾವೇಶ ಮಾಡ್ತಾಯಿದ್ದೀವಿ.
ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಫೆಬ್ರವರಿ ಒನ್ ಫೆಬ್ರವರಿ ಒಂದು ಸೂರ್ಯನಗರದ ಆಟದ ಮೈದಾನದಲ್ಲಿ ಸಮಾಜದ ಎಲ್ಲ ಹಿರಿಯರ ಹಿರಿಯರು ಚರ್ಚೆ ಮಾಡಿ ನಂತರ ತೀರ್ಮಾನಿಸಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳ ನಂತರ ನಮ್ಮ ಭಾಗದಲ್ಲಿ ನಡೀತಾ ಇದೆ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ, ಧರ್ಮ ಜಾಗರಣೆಯ ಕಾರ್ಯಕ್ರಮಕ್ಕೆ, ರಾಷ್ಟ್ರಭಕ್ತಿಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಧರ್ಮ ಜಾಗರಣೆಯಲ್ಲಿ ಸದಾ ಮುಂಚೂಣಿಯಲ್ಲಿರ್ತಕ್ಕಂಥ ಚಂದಾಪುರದ ಭಾಗದಲ್ಲಿ ನಡೀರ್ತ ನಡೀಬೇಕಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿಂದೂ ಶಕ್ತಿಯ ಹಿಂದೂ ಶಕ್ತಿಗೆ ಪ್ರೇರಣೆ ಕೊಡಬೇಕಂತ ಹೇಳಿಬಿಟ್ಟು ನಾನು ಎಲ್ಲರಲ್ಲೂ ಸಹ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.
ನಮಸ್ಕಾರ. ಇವತ್ತಿನ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ. ಇದು ಒಂದು ಹಿಂದೂ ಶಕ್ತಿ, ಹಿಂದೂ ಶಕ್ತಿಯ ಜೊತೆಗೆ ನಾರಿ ಶಕ್ತಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಒಂದು ಬಹು ಕಡಿಮೆ ಕಾಲದಲ್ಲಿ ಅತಿ ಹೆಚ್ಚು ಮಹಿಳೆಯರು ಸದಾ ಆ, ಉತ್ಸಾಹದಿಂದ, ಹುಮ್ಮಸ್ಸಿಂದ ಪ್ರತಿಯೊಬ್ರು ಪ್ರತಿ ಇದು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಏನಿದೆ ಎಲ್ಲ ಭಾಗದಿಂದ ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಆ ಹಿಂದೂ ಸಮಾಜೋತ್ಸವಕ್ಕೆ ಒಂದು ಹೆಣ್ಣು ಮಕ್ಕಳಿಂದ, ನಾರಿಯರಿಂದ ಒಂದು ದೊಡ್ಡ ಕಳೆ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಯಾರು ಈ ಮುಖಾಂತರ ನಾನು ಹೇಳಕ್ ಹೇಳ ಹೇಳೋದು ಇಷ್ಟೇ, ಎಲ್ಲರೂ ಫೆಬ್ರವರಿ ಒಂದು ಸೂರ್ಯನಗರದಲ್ಲಿ ನಡೀತಾ ನಡೀತಾ ಇರುವಂತಹ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತರಾಗಿ ದಯವಿಟ್ಟು ಬಂದು ಭಾಗವಹಿಸಿ ನಮ್ಮ ಹಿಂದೂ ಶಕ್ತಿಯನ್ನು ಇನ್ನೂ ಅತಿ ಹೆಚ್ಚು ರೀತಿಯಲ್ಲಿ ತೋರಿಸ್ಬೇಕು ಅಂತ ಕೇಳೋಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.